ನೋ ಮೋಕ್ಷ ಕಂಡಯ್ಯ ಅಂತಂದ್ರೆ ಹೇಳು, ಏನ್ ಅರಿಕೆಯ ನರಕವೇ ಮೋಕ್ಷ ಕಂಡಯ್ಯ.
ಅನುವಾದ ಶಬ್ದ ಬೇಕಾಯ್ತು.
ಹ್ಮ್
ಆ ಪರಮಾತ್ಮ ನಾನ ಪರಮಾತ್ಮ ಇದ್ದೀನಿ ಅಂತ, ಪರಮಾತ್ಮ ಸ್ವರೂಪನೇ ನಾನು ಇದ್ದೀನಿ ಅಂತ ಕೇಳಿದ್ಮೇಲೆ ನಾವು ನರಕದೊಳಗಿದ್ರು ಅದು ಮೋಕ್ಷನೇ.
ಹ್ಮ್ ಈಗ ನೀವು ಈಗ ಈಗ ನೀವು ನರಕದಾಗಿದ್ದೀರ ಸ್ವರ್ಗದಾಗಿದ್ದೀರಿ?
ನರಕ ಏದಾಗಲ್ಲಿ ನಾವು ಅರಿತುಕೊಂಡ್ರೆ ಅದು ಸ್ವರ್ಗನೇ, ಅದು ಎಲ್ಲೇ ಇರ್ಲಿ ಅದು ಸ್ವರ್ಗನೇ.
ಹ್ಮ್ ಈಗ ನರಕ ನರಕದ ಭಾವನೆ ಭಾವ ಏನು ಇಲ್ಲ ನಿಮಗೆ?
ಅರಿವಿದ ಮೇಲೆ ಅದು ಸ್ವರ್ಗ. ಇಲ್ಲ ಇಲ್ಲ, ನಾವು ಆತ್ಮಭಾವದೊಳಗಿದ್ದಾಗ ನರಕ ಇಲ್ಲೇ ಇಲ್ಲ.
ಇಲ್ಲ. ಹ್ಮ್ ಇಲ್ಲ.
ಆನಂದ ಸ್ವರೂಪನೇ ಅದನ್ನ ಇಲ್ಲಿ ನರಕ ಎಲ್ಲಿ ಬರ್ತದ್ರಿ ಪತಿ?
ಹ್ಮ್ ನಿಮ್ಮ ಮನ್ಯಾಗ ನಿಮ್ ತಂದೆ ತಾಯಿ ಏನಾರ ನಿಮ್ಗೆ ಬೈದಾರೋ ಇಲ್ಲೋ, ನಿಮ್ ಗಂಡದೇರು ಬೈದಾರೋ ಇಲ್ಲೋ, ಅದ್ರ ಹತ್ತು ಪಟ್ಟು ನಾವು ಬೈತೀವಲ್ಲ, ಇದು ನರಕ ಹೌದಾ ಅಲ್ಲ? ಇದು
ಅಲ್ಲ ಅಲ್ರಿ ಪತಿ.
ನರಕನೇ ಸ್ವರ್ಗ ಆಗ್ಯದ ನಿಮ್ಗ. ಎದಕ್ಕಂದ್ರ ಅರಿಕೆಯ ನರಕ. ಇದೇನು ನೀವು ಸಾಧನೆ ಮಾಡ್ಲಕತ್ತೀರ, ಆಧ್ಯಾತ್ಮ ಸಾಧನೆ, ಇಲ್ಲಿ ನಿಮಗ ತನು ಮನ ಧನ ಎಲ್ಲದಕ್ಕೂ ದಂಡನೆಗಳು ಸಿಗ್ಲಕತ್ತಾವ. ಆ ದಂಡನೆಗಳು ಏನಾತವ, ಬಯಸ್ಕೊಂಡಿದ್ದಂತೂ ಕಷ್ಟನೇ ಕೊಡ್ತದ. ಆದ್ರ ಅದೇನಾಗ್ಯದ, ನಮ್ ಚಲೋ ಕೇಳಕತ್ತಾರ, ನಾವು ಉದ್ಧಾರ ಆಗ್ಬೇಕಂತ ನಿಮ್ಗೊಂದು ತಿಳುವಳಿಕೆ ಇದ್ದದಕ್ಕೆ ಅದು ಸ್ವರ್ಗ ಆಗ್ಯದ. ತಿಳುವಳಿಕೆ ಇರ್ಲಾರ್ದವ್ರಿಗೆ ಏನಾಗ್ತದ, ನರಕನೇ ಆಗ್ತದ. ನಿನ್ನ ಅರಿಕೆಯ ನರಕವೇ
ಮೋಕ್ಷ ಕಂಡಯ್ಯ.
ಮೋಕ್ಷ ಕಂಡಯ್ಯ. ಹ್ಮ್ ಮೋಕ್ಷ ಅಂದ್ರೆ ಪರಮಾನಂದ, ಮತ್ತಿನ್ನೇನಿಲ್ಲ.
ನಿನ್ನರಿಯದ.
ನಿನ್ನನ್ನು ಅರಿಯುವಾಗ ನನ್ನ ಶರೀರಕ್ಕಾಗ್ಲಿ ಮನಸ್ಸಿಗಾಗ್ಲಿ ಇಂದ್ರಿಯಗಳಿಗಾಗ್ಲಿ ಮತ್ತಿನ್ಯಾವುದೋ ಹಿಂಸೆ ಆಯ್ತು ಅಂತಂದ್ರ ಅದು ನನಗ ಹಿಂಸೆ ಅಲ್ಲ, ನನಗೆ ಹಿತ ಅಂತ ತಿಳ್ಕೊತೀನಿ ಅಂತ ಅದರ ಅರ್ಥ.
ಹಾ ಹಾ
ಹ್ಮ್ ಮತ್ತ ಪರಮಾತ್ಮನ ಅರಿಲಾರ್ದೆ ಏನೂ ಗೊತ್ತಿರ್ಲಾರ್ದೆ ಸುಮ್ಮನೆ ಜಗ್ಗಿ ನನ್ನ ಗಂಡ ದೊಡ್ಡ ಇಂಜಿನಿಯರ್ ಅನ್ನ, ಮನಾರ್ ಪೆನ್ಷನ್ ಬರ್ತದ, ಮನಿ ಕಟ್ಸಿಟ್ಟನ, ಮಕ್ಕಳು ಬೆಂಗಳೂರಾಗ ಅಂತೇಳಿ ಪರಮಾತ್ಮನ ಸಾಧನೆ ಏನೂ ಮಾಡ್ಲಾರ್ದೆ ತನ್ನ ಪಾಡಿ ತಾನೇ ಸುಮ್ಮ ಆರಾಮ್ ಇದ್ರ ಅದು ಸ್ವರ್ಗ ಅಲ್ಲೇ ಅಲ್ಲ. ಪರಮಾತ್ಮನ ಅರಿವಿಲ್ಲದ ಜೀವನ ನರಕನೇ ಅದು.
ನರಕನೇ.
ಹ್ಮ್ ಸ್ವರ್ಗ ಪರಮಾತ್ಮನನ್ನು ಅರಿಯದಂತ ಜೀವನ ದ್ವೀಪಾದ ಪಶು, ಪುಚ್ಚವಿಹೀನ ದ್ವೀಪಾದ ಪಶುವಿನ ಬದುಕದು ನರಕನೇ ಅದು.
ಹಾ
ಅದಕ್ಕೆ ಕರೆಕ್ಟ್ ಗೊತ್ತೈತ್ರೆ ಕಂಬಿ ಗುರುಗಳೇ?
ಹಾ ಗುರುಗಳೇ, ಗೊತ್ತೇ ಗೊತ್ತಾಯ್ತು.
ಬರಗುತ್ತೆ. ಸಾಧನೆ ಮಾಡುವಾಗ ಕಷ್ಟಗಳ ಆಗ್ತಾವಲ್ಲ, ಆ ಕಷ್ಟಗಳೆಲ್ಲ ನನಗ ಮುಂದೆ ಒಂದು ಒಳ್ಳೇದಾಗ್ತದ ಅಂತೇಳಿ ಇವೆಲ್ಲ ತಡ್ಕೋತೀನಿ ಅಂತ ಅಷ್ಟೇ.
ಬರೋಬರ್.
ಹ್ಮ್ ಇಪ್ಪತ್ತ ಐದು ವರ್ಷ ತಪಸ್ಸಿ ಕೂತಿರ್ತಾನ, ಏನ ಎಪ್ಪತ್ತೈದು ವರ್ಷ ಮಾಡಂದ್ರೆ ಹ್ಞೂ ಅಂತ ಒಪ್ಕೋತಾನ. ಮುಂದಾದ್ರೂ ನನಗೆ ಮೋಕ್ಷ ಸಿಗ್ತದಲ್ಲ ಅಂತ ಹಂಗ.
ಅವನನ್ನು ಅರಿಲಾರ್ದೆ ದೇವ್ರು ನಮ್ಗೆಲ್ಲ ಆರಾಮಿಟ್ಟಾನ, ದೇವರೆಲ್ಲ ಆರಾಮಿಟ್ಟಾನ ಅಂತಿರ್ತಾರಲ್ಲ ಒಂದಿಷ್ಟು ಮಂದಿ, ಅವ್ರದ್ದೇನದಪ್ಪ ಅಂದ್ರ ಅದು ನರಕದ ಬದುಕೆ. ಅದು ಪರಮಾತ್ಮನನ್ನು ಅರಿಲಾರ್ದೆ ಸುಮ್ಮನೆ ರೊಕ್ಕ ರೂಪಾಯಿ ಬಂಗಾರ ಆಸ್ತಿ ಒಳಗ ಅವಕ್ಕೆಲ್ಲ ಏನಂತಾರಂದ್ರೆ ಮಲಜೀವಿಗಳು, ಮಲಜೀವಿಗಳು ಅಂತಾರ. ಹ್ಮ್ ಮಲಜೀವಿಗಳಿಗೆ ಅವು ಮಲದಾಗೆ ಹುಟ್ಟಿರ್ತಾವ, ಮಲನೇ ತಿಂತಾವ, ಮಲದಿಂದಲೇ ಬೆಳಿತಾವ, ಮತ್ತ ಮಲದಾಗೆ ಇನ್ನೊಂದಿಷ್ಟು ತಮ್ಮ ಲೀಲೆ ಮಾಡಿ ಮಲದಾಗೆ ಸೆಟದು ಸತ್ತೋಗ್ಬಿಡ್ತಾವ ಅಷ್ಟೇ. ಮಲಜೀವಿಗಳು ಅವಕ್ಕೆ ಈ ಕಡೆ ಬರ್ಲಕ್ಕ ಆಗಂಗಿಲ್ಲ, ಆಗಂಗಿಲ್ಲ. ಏನ್ ಬೆಕ್ಕದ್ ಮಾಡಿದ್ರು ಆಗಂಗಿಲ್ಲ. ಅದೇ ಸ್ವರ್ಗ ಅವಕ್ಕ. ಮಲಜೀವಿಗಳಿಗೆ ಮಲದ ಭೋಗನೇ ಸ್ವರ್ಗ ಅವಕ್ಕ ಅಷ್ಟೇ. ಬರಬರದ್ರಿ ಇಲ್ಲ. ಹ್ಮ್ ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರೆಲ್ಲರಿಗೂ ಅನಂತ ಅನಂತ ಪ್ರಣಾಮಗಳು. ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ ಎರಡು, ಸ್ವಯಂ ಜ್ಯೋತಿ ವಿಶ್ವಗುರು ಆದಿ ರೇವಣ ಸಿದ್ಧ ಶಿವಾಚಾರ್ಯರು. ಇವರು ಕಾಲ ಕ್ರಿಸ್ತಪೂರ್ವ ಒಂದು ಸಾವಿರದ ಐದುನೂರು ವರ್ಷ. ಒಂದು ಸಾವಿರದ ಐದುನೂರು ವರ್ಷ ಅಂದ್ರೆ ಈ ಎರಡು ಸಾವಿರದ ಇಪ್ಪತ್ತೈದು ಪ್ಲಸ್ ಹದಿನೈದು ನೂರು ಅಂದ್ರೆ ಮೂರು ಸಾವಿರದ ಐದುನೂರ ಇಪ್ಪತ್ತೈದು ವರ್ಷಗಳ ಹಿಂದಿನ ಜಗದ್ಗುರುಗಳ ಬಗ್ಗೆ ಒಂದು ಸಂಶೋಧನಾತ್ಮಕ ಗ್ರಂಥ. ಗ್ರಂಥಕರ್ತರು ಸಾಹಿತ್ಯ ವಿಶಾರದ, ಧರ್ಮ ಸಾಹಿತ್ಯ ಭೂಷಣ, ಧರ್ಮ ಸಾಹಿತ್ಯ ಸುಧಾಕರ, ವೇದಮೂರ್ತಿ ಎಂ ಚಂದ್ರಶೇಖರ್ ಆರಾಧ್ಯ, ಬೆಂಗಳೂರು ಇವರು. ಇವು ನಾವು ಸಾಲಿ ಮಾಸ್ತರ್ಗಳು ಇದ್ದದ್ದಕ್ಕ ಏನಾಗ್ತದಂದ್ರ, ಯಾವುದೇ ಬುಕ್ ಇರಲಿ, ಯಾವುದೇ ನೋಟ್ಸ್ ಇರಲಿ, ಅದರೊಳಗೆ ಸಾವಿರ ವಾಕ್ಯಗಳು ಕರೆಕ್ಟ್ ಇದ್ರೂ ನಮ್ಮ ಕಣ್ಣಿಗೆ ಯಾವ್ದು ಬೀಳ್ತದೆ ಹೇಳ್ರಿ? ಕರೆಕ್ಟ್ ಇದ್ದ ವಾಕ್ಯಗಳು ಬೀಳಂಗೇ ಇಲ್ಲ ಮಾಸ್ತರ್ ಕಣ್ಣಿಗೆ.
ತಪ್ಪಿದ್ದು.
ತಪ್ಪಿದ್ದು ಉಳುಕು ಉಳುಕು ಉಳುಕದೇ ಕೆಲಸ. ಹಾ, ನೂರ್ ನೂರು ಪೇಜ್ ಹುಡುಗರು ಬರ್ಕೊಂಡ್ ಬಂದಿರ್ತಾವ, ಮುಂದೆ ನಿಂತಿರ್ತಾವ, ಹದಿನೈದು ಇಪ್ಪತ್ತು ಹುಡುಗರು ನಿಂತಿರ್ತಾವ ಚೆಕ್ ಮಾಡಿಸ್ಕೊಳಕ್. ಸುಮ್ಮ ಹಿಂಗೆ ತೆಗೆದ ಕೂಡಲೇ ಸಿಕ್ಬಿಡ್ತಾವ. ಅದ್ ಹೆಂಗ್ ಸಿಗ್ತದೆ ಸರ್ ನಿಮ್ಗೆ, ಹೆಂಗ್ ಹಿಡಿತೀರಲ್ರಿ ನೀವು ಅಂತ ಇರ್ತಾರೆ. ಮತ್ತೆ ಅದೇ ಮಾಡ್ತೀವಿ, ನಮ್ಮ ಕೆಲಸನೇ ಅದೇ ಇರ್ತದಪ್ಪ. ನಮ್ಮ ಬೆರಳುಗಳು ಅವೆಲ್ಲ ಕರೆಕ್ಟ್ ಇದ್ರ ಮುಂದಕ್ಕೆ ಬಿಡ್ತಾವ, ಇಲ್ಲ ಅಂತಂದ್ರೆ ಬೆರಳಿಗೆ ಸಹಿತ ಒಂದು ಸೆನ್ಸ್ ಅದು ಎಲ್ಲಿ ತಪ್ಪಾಗ್ಯದ ಹೇಳ್ತದದು, ಹಂಗ ನಿಂದಿರ್ಸೇ ಬಿಡ್ತದಪ್ಪ ಅಂತ ಹೇಳ್ದ. ಹಂಗ ಇಲ್ಲಿ ಏನಾಗ್ಯದ, ಒಂದು ತಪ್ಪೇನಾಗ್ಯದ ಅಂದ್ರೆ, ವೀರ ರುದ್ರಮುನಿ ದೇವ ದೇ ಶಿವಾಚಾರ್ಯರು ಏನು ಆಶೀರ್ವಚನ ಬರ್ದಾರ, ಇದು ಭಾಗ ಮೂರಕ್ಕೆ ಬರ್ದಾರ ಅವರು. ರೇವಣಸಿದ್ಧ ಶಿವಾಚಾರ್ಯರು, ಅಭಿನವ ರೇವಣಸಿದ್ಧ ಶಿವಾಚಾರ್ಯರು ಅವ್ರದ್ದು, ಅವರಿಗಾಗಿ ಬರೆದಂತ ಆಶೀರ್ವಚನ ಏನ್ ಮಾಡ್ಯಾರ, ಈ ಆದಿ ರೇವಣಸಿದ್ಧ ಶಿವಾಚಾರ್ಯರು ಇದ್ರಾಗ ಹಾಕ್ಯಾರ ಅಷ್ಟೇ. ಅಭಿನವ ರೇವಣಸಿದ್ಧರು ಭಾಗ ಮೂರು, ಆದಿ ರೇವಣಸಿದ್ಧರು ಅಂದ್ರೆ ಭಾಗ ಎರಡು. ಬರೋಬರೇನ? ಈಗ ಹ್ಮ್ ಇದು ಹಾಕಿದ್ದು ತಪ್ಪದ. ಅದಕ್ಕೆ ಅವ್ರು ಏನ್ ಬರ್ದಾರ, ಇಂಥ ಮಹಿಮಾನ್ವಿತರಾದ ಸ್ವಯಂ ಜ್ಯೋತಿ ಶ್ರೀ ರೇವಣಸಿದ್ಧ ಶಿವಾಚಾರ್ಯರು ಸಚ್ಚಾರಿತ್ರ್ಯ ವಹಿಸಿ ಅಂತೇಳಿ ಜಗದ್ಗುರು ರೇವಣಸಿದ್ಧರ ಅಸಾಧಾರಣವಾದ ರೀತಿಗಳು ಒಂದಲ್ಲ ಎರಡಲ್ಲ ಬರೆದು ಹೆಂಗ.
ಅಭಿನವ ಭಾಗ ಒಂದು.
ರೇಣುಕಾಚಾರ್ಯರದು ಭಾಗ ಒಂದು, ಆದಿ ರೇವಣಸಿದ್ಧರು ಅಂತಂದ್ರ ಭಾಗ ಎರಡು, ಅಭಿನವ ರೇವಣಸಿದ್ಧರು ಅಂತಂದ್ರ ಭಾಗ ಮೂರು. ಹ್ಮ್ ಅಭಿನವ ರೇವಣಸಿದ್ಧರು ಹನ್ನೊಂದು ಹನ್ನೆರಡನೇ ಶತಮಾನದವರು. ಆದಿ ರೇವಣಸಿದ್ಧರು ಕ್ರಿಸ್ತ ಪೂರ್ವ ಹದಿನೈದು ನೂರು. ಮತ್ತೆ ರೇಣುಕಾಚಾರ್ಯರು ಅವರು ತ್ರೇತಾಯುಗದಲ್ಲಿ ವಿಭೀಷಣಿಗೆ ಲಿಂಗ ದೀಕ್ಷೆ ಕೊಟ್ಟರಂದ್ರೆ ತ್ರೇತಾಯುಗದಕ್ಕಿಂತ ಪೂರ್ವದವರು. ಈ ತರ ತಿಳ್ಕೊಬೇಕು ನಾವು.
ಹ್ಮ್.
ಈಗ ವಿಮರ್ಶೆ, ಈ ಗ್ರಂಥದೊಳಗ ಫಸ್ಟ್ ವಿಮರ್ಶೆ ಚಾಲು ಮಾಡ್ತಾರ. ಯಾರು ವಿಮರ್ಶೆ ಮಾಡ್ಯಾರಪ್ಪ ಇದ್ರ ಬಗ್ಗೆ ಅಂತಂದ್ರ ಶಿವಾದ್ವೈತ ವಾರಿಧಿ ಪಂಡಿತರತ್ನ ಡಾಕ್ಟರ್ ರೇಣುಕಾಚಾರ್ಯ ಅಂತ ಅವರು ಬರೆದವರು. ಎಂಟು ಮೂರು ಎಂಬತ್ತೆಂಟು ಎಂಬತ್ತೆಂಟನೇ ಇಸ್ವಿಯಾಗ ಅವ್ರು ಇದಕ್ಕ ವಿಮರ್ಶೆ ಮಾಡ್ಯಾರ. ವಿಮರ್ಶೆ ಮಾಡೋದಂದ್ರೆ ಏನ್ರಿ? ಅದ್ರ ಬಗ್ಗೆ
ಪರಿಶೀಲನೆ
ಪರಿಶೀಲನೆ, ವಿಚಾರ ಮಾಡೋದು, ವಾಸ್ತವಿಕತೆ ವಾಸ್ತವಿಕ ಏನದಲ್ಲ ಅದಕ್ಕೆ ಎಷ್ಟು ಸಮೀಪದ, ನಿಜಕ್ಕೆ ಎಷ್ಟು ಸಮೀಪದ. ಈಗ ವಿಮರ್ಶೆ ಅಂತಂದ್ರೆ ಏನದ, ಈಗ ನೀವು ಒಂದು ಮನ್ಯಾಗ ಅದಿರಿ, ಆ ಮನ್ಯಾಗ ಇದ್ದಕ್ಕೆ ನಿಮ್ಗೇನು ಇನ್ನೂ ಒಂದು ಚಲೋ ಮನೆ ಕಟ್ಟಿಸ್ಕೋಬೇಕಂತ ಮನ್ಸಾದ ಇಲ್ಲ, ಚಲೋ ಮನ್ಯಾಗ ಇರ್ಬೇಕು, ಇನ್ನ ಅನುಕೂಲ ಇರೋ ಮನ್ಯಾಗ ಇರ್ಬೇಕು, ಅನುಕೂಲ ಇರೋ ಊರಿಗಿರ್ಬೇಕು. ಹಾ ಈಗ ನಿಮ್ಮ ಸ್ಥಿತಿಲಿಂತ ನಾಳೆಗೆ ಇದಕ್ಕಿಂತ ವ್ಯತ್ಯಾಸವಾಗಿರ್ಬೇಕನ್ನೋದೇ ಇದೇ ವಿಮರ್ಶಾತ್ಮಕ ಬುದ್ಧಿ. ಇದು ಕೇವಲ ಮನುಷ್ಯನಿಗೆ ಒಬ್ಬನಿಗೆ ಅದ, ಇದು ಉಳಿದ ಯಾವ ಪ್ರಾಣಿಗಳಿಗೆ ಇಲ್ಲ.
ಮನುಷ್ಯ, ಹುಲಿ, ಸಿಂಹ ಎಲ್ಲ ಓಸು ಮೊದಲು ಅರಣ್ಯದಾಗೆ ಇದ್ದು, ಈಗನೂ ಹುಲಿ ಸಿಂಹ ಎಲ್ಲಿ ಅದಾವ? ಅರಣ್ಯದಾಗೆ ಅದಾವ. ಇವ ಆ ಗುಹೆ ಒಳಗಿಂದು ಅರಣ್ಯದಲ್ಲಿಂತ ಬಂದು ಸಿಟಿ ಮಾಡ್ಕೊಂಡು, ಪಟ್ಟಣ ಮಾಡ್ಕೊಂಡು, ನಗರ ಮಾಡ್ಕೊಂಡು, ಹಾ ರೈಲ್ವೆ, ಏರೋಪ್ಲೇನ, ಬಸ್ಸ, ರೋಡ ಇಟೆಲ್ಲ ಮಾಡ್ಕೊಂಡವ ಯಾರು? ಮನುಷ್ಯ. ಅಲ್ಲಿ ನಿಂತ ಇಲ್ಲಿ ತನಕ ಅವನಿಗೆ ನಡೆಸ್ಕೊಂಡು ಬಂದಂತ ಶಕ್ತಿ ಯಾವ್ದಂದ್ರೆ ವಿಮರ್ಶಾ ಶಕ್ತಿ. ಈಗ ಕಾಗಿ ಗುಬ್ಬಿಗಳೆಲ್ಲ ಕಸ ಕಡ್ಡಿ ತಗೊಂಡು ಮನಿ ಕಟ್ಕೋತಾವಿಲ್ಲ ಇವು. ಇವನು ಮನಿ ಕಟ್ಕೋತಿದ್ದ, ಇವನು ಕಸ ಕಡ್ಡಿ ತಗೊಂಡೆ ಮೊದಲು ಮನಿ ಕಟ್ಕೊಂಡ, ಗುಡಿಸಲ ಅಂತವಿಂತವ್ ಏನೇನೋ ಮಾಡ್ಕೊಂಡ. ಆಮೇಲೆ ಇನ್ನಾದ್ರೂ ಅವೇನ್ ಕಾಗಿ ಗುಬ್ಬಿ ಏನ್ ಮಾಡ್ಯಾವ ಅವು? ಕಸ ಕಟ್ಕೊಂಡು ಮನಿ ಕಟ್ಕೋತಾವ, ಅವೇನ್ ಸಿಮೆಂಟ ಉಸುಕ್ ಹಾಕಿ ಡೂಪ್ಲೆಕ್ಸ್ ಮನಿ ಕಟ್ಕೊಂಡವೇನೋ? ಹಂಗ ಇವನಲ್ಲಿರೋದು ವಿಮರ್ಶಾ ಶಕ್ತಿ ಅಂದ್ರೆ ಅರ್ಥ ಆಗಿರ್ಬೇಕು ನಿಮಗೀಗ. ಅಂದಿಗೆ ಇಂದಿಗೆ ವ್ಯತ್ಯಾಸ, ವಾಸ್ತವಿಕತೆ ಮತ್ತು ಈ ಗ್ರಂಥದಲ್ಲಿರುವ ವಿಚಾರಕ್ಕ ವ್ಯತ್ಯಾಸ ಏನದ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿಮರ್ಶೆ ಮಾಡಿ ಹೇಳೋದು. ಡಿಫರೆನ್ಸ್.
ಗೊತ್ತಾಯ್ತು.
ಹ್ಮ್ ವ್ಯತ್ಯಾಸ ಕಂಟಿನ್ಯೂ ಚೇಂಜ್ ಆಗ್ತಿರ್ಬೇಕು ಇವತ್ತಿಗೆ ನಾಳೆಗೆ. ಈಗ ನಿಮ್ಮ ಮನ್ಯಾಗ ಮನಿಗೆ ಒಂದು ಸಾರಿ ಬಂದ ಹೊತ್ನಾಗ ಒಂದ್ ಮೂರು ವರ್ಷದ ಕೂಸಿರ್ತದ, ಒಂದ್ ಹತ್ತು ವರ್ಷ ಬಿಟ್ಟು ಆದ್ಮೇಲೆ ಅದು ಮೂರೇ ವರ್ಷದಿಂದ ಇತ್ತಂತಂದ್ರೆ ಮನ್ಸು ಬರ್ತದೇನೋ ಅದಕ್ಕೆ ಮಾತಾಡ್ಸ್ಲಕ್. ಅವಾಗ ಬಂದಾಗ ನೀ ಇಟ್ಟೆ ಇತ್ತು, ಈಗಲೂ ಅಟ್ಟೆ ಅದ ನೋಡ್ರಿ, ಇದೇನು ಬೆಳೆದೇ ಇಲ್ಲ ಅಂತಂದ್ರೆ ಅದು ಬೆಳೆದ್ ದೊಡ್ಡದಾದ್ರೆ ಮನಸ್ಸು ಬರ್ತದೆ. ಅದೇ ವಿಮರ್ಶೆ, ಮತ್ತಿನ್ನೇನಿಲ್ಲ, ಡೆವಲಪ್ಮೆಂಟ್. ಸತ್ಕುಲ ಪ್ರಸೂತರು, ಪ್ರಸೂತಿ ಅಂದ್ರೆ ಹುಟ್ಟಿದವರು, ಸತ್ಕುಲ ಪ್ರಸೂತರು. ನೋಡ್ರಿ ಶಬ್ದಗಳು, ಈ ಶಬ್ದಗಳು ಕ್ಯಾಚ್ ಮಾಡೋದು ಕಲಿಬೇಕು ನೀವು. ಸತ್ಕುಲದಲ್ಲಿ ಉತ್ಪನ್ನ ಆದವರು ಸತ್ಕುಲೋತ್ಪನ್ನತರು, ಉತ್ಪನ್ನರು ಅಂತಾರೆ. ಸತ್ಕುಲ ಉತ್ಪನ್ನರು, ಸುಸಂಸ್ಕೃತರು, ಶಿವಾದ್ವೈತ ದರ್ಶನ ವಚನಕರ್ತರು ಆದ ಸಾಹಿತ್ಯ ವಿಶಾರದ ಧರ್ಮ ಸಾಹಿತ್ಯ ಸುಧಾಕರ ಇತ್ಯಾದಿ ಬಿರುದಾಂಕಿತರಾದ ವೇದಮೂರ್ತಿ ಎಂ ಚಂದ್ರಶೇಖರ್ ಆರಾಧ್ಯರು ಈಗಾಗಲೇ ಹತ್ತಾರು ಸಂಶೋಧಾತ್ಮ ಸಂಶೋಧನಾತ್ಮಕ ಗ್ರಂಥಗಳನ್ನು ರಚಿಸಿ ಧರ್ಮ ಪಿಪಾಸುಗಳಿಗೆ ನೀಡಿ ಸ್ತುತ್ಯರ್ಹರಾಗಿದ್ದಾರೆ. ಇವರು ತಮ್ಮ ಗ್ರಂಥಗಳಲ್ಲಿ ಅನೇಕ ಸೈದ್ಧಾಂತಿಕ ಹಾಗೂ ಸಾಂಸ್ಕೃತಿಕ ವಿಷಯಗಳನ್ನು ವೇದ, ಆಗಮ, ಉಪನಿಷತ್ತು, ಶ್ರುತಿ, ಸ್ಮೃತಿ, ಪುರಾಣ ಮೊದಲಾದ ಸನಾತನ ಧರ್ಮ ಗ್ರಂಥಗಳಲ್ಲಿನ ವಿಷಯಗಳನ್ನು ಸರಳ ಕನ್ನಡ ಭಾಷೆಯಲ್ಲಿ ಸುಂದರ ಶೈಲಿಯಲ್ಲಿ ಪ್ರತಿಪಾದಿಸಿರುತ್ತಾರೆ.
ಇವರ ಸಂಶೋಧನಾತ್ಮಕ ಧರ್ಮಗ್ರಂಥಗಳು ಮುಂದಿನವರಿಗೆ ಮಾರ್ಗದರ್ಶನವಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಇಂತಹ ಕೆಲವು ಕೃತಿಗಳು ಕಿರುಪರಿಚಯ, ಈ ಕೃತಿಗಳ ಕಿರುಪರಿ ಕಿರುಪರಿಚಯವನ್ನು ನಾನು ಇಲ್ಲಿ ಮಾಡಲು ಇಚ್ಛಿಸುತ್ತೇನೆ. ಇವರು ಬರೆದ ಗ್ರಂಥಗಳು ಯಾವ್ಯಾವಪ್ಪ ಅಂದ್ರೆ ಇವು ಮೂರೇ ಬರೆದಿಲ್ಲ. ವೀರೇಶ ಷಡ್ಲೀಲಾ ದರ್ಶನ ಅಂತ ಒಂದು ಗ್ರಂಥ ಬರೆದಾರೆ ಇವರು. ಯಾರು? ಚಂದ್ರಶೇಖರ್ ಆರಾಧ್ಯವರು. ವೀರೇಶ ಷಡ್ಲೀಲಾ ದರ್ಶನ ಎಂಬ ಗ್ರಂಥವು ವೇದವಾಸ್ ವ್ಯಾಸರ ಸ್ಕಂದಾದಿ ಪುರಾಣಗಳು, ಶಿವಾಗಮಗಳು, ಮಹಾಭಾರತ, ವಾಲ್ಮೀಕಿ ರಾಮಾಯಣ, ಆಧ್ಯಾತ್ಮ ರಾಮಾಯಣ, ತುಳಸಿ ರಾಮಾಯಣ ಮುಂತಾದ ಪ್ರಮಾಣ ಗ್ರಂಥಗಳನ್ನು ವಿಷಯಗಳನ್ನು ಒಳಗೊಂಡಿದೆ. ಶ್ರೀ ವೀರೇಶನ ಅಘಟಿತ ಘಟನಾಶಕ್ತಿ, ದುಷ್ಟ ಶಿಕ್ಷಕ, ಶಿಷ್ಟ ಪರಿಪಾಲಕ. ವೀರೇಶ ಅಂದ್ರೆ ಯಾರು?
ವೀರಭದ್ರ.
ವೀರಭದ್ರ. ದುಷ್ಟ ಶಿಕ್ಷಕ, ಶಿಷ್ಟ ಪರಿಪಾಲಕ, ಕ್ರಾಂತಿ ಮನಂಬುಗುವಂತೆ ಚಿತ್ರಿತವಾಗಿದೆ. ಶ್ರೀ ವೀರೇಶನ ಜೀವನ ಚರಿತ್ರೆಯನ್ನಾಗಲಿ, ಈ ಗ್ರಂಥದಲ್ಲಿ ಬರುವ ರುದ್ರಾಂಶ ಸಂಭೂತ ಮಾರುತಿಯ ಜೀವನ ಚರಿತ್ರೆಯನ್ನಾಗಲಿ ಇಷ್ಟು ಸಮಗ್ರ ರೀತಿಯಲ್ಲಿ ಯಾರೂ ಇದುವರೆಗೂ ಬರೆದೇ ಇಲ್ಲ. ಇದಕ್ಕೆಲ್ಲ ಬೆಳಕು ಮಾಡಬೇಕಾದವರು ಜಗದ್ಗುರುಗಳು, ಹೌದಲ್ರಿ? ಹ ಇದನ್ನ ಪ್ರಕಟ ಮಾಡಿ ಎಲ್ಲರಿಗೆ ಹಂಚಿ ಎಲ್ಲರೂ ಓದ್ರಪ್ಪ ಇದು ಚಂದದ ಬುಕ್ಕ ತೋಗ್ರಿ. ಅದನ್ನು ಮುಚ್ಚಿಟ್ರಿ ಏನ್ ಮಾಡಬೇಕು? ಹ್ಮ್ ಇದರಲ್ಲಿ ವೀರಶೈವ ಧರ್ಮ ಸಾಹಿತ್ಯ ಸಂಸ್ಕೃತಿಗಳ ತ್ರಿವೇಣಿ ಸಂಗಮವನ್ನು ಕಾಣಬಹುದಾಗಿದೆ. ಶಿವಾದ್ವೈತ ದರ್ಶನ ವಚನಾಮೃತ, ಇದು ಇನ್ನೂ ಒಂದು ಬುಕ್. ಇದು ಒಂದನೇ ಬುಕ್ ಯಾವುದು?
ವೀರೇಶ್ ಷಡ್ಲೀಲ.
ಹ್ಮ್ ವೀರೇಶ ಷಡ್ಲೀಲಾ ದರ್ಶನ. ಇವರು ಇವರು ಎಲ್ಲ ಪರಿಚಯ ಮಾಡ್ಲಕತ್ತಾರ ಅವ್ರ ಗ್ರಂಥಗಳನ್ನ. ಇನ್ನ ಒಂದು ಶಿವಾದ್ವೈತ ದರ್ಶನ ವಚನಾಮೃತ. ಇದೇನಪ್ಪ ಅಂದ್ರೆ ವಿವೇಕ ಪೂರ್ಣ ವಚನಾಮೃತ ಎಂಬ ಎರಡು ಗ್ರಂಥ. ಇನ್ನ ಒಂದು ವಿವೇಕ ಪೂರ್ಣ ವಚನ ವಚನಾಮೃತ, ಎರಡು ಬುಕ್. ಶಿವಾದ್ವೈತ ದರ್ಶನ ವಚನಾಮೃತ, ವಿವೇಕ ಪೂರ್ಣ ವಚನಾಮೃತ ಎಂಬ ಎರಡು ಗ್ರಂಥಗಳು ವಚನ ಸಾಹಿತ್ಯದಲ್ಲಿ ಒಂದು ಹೊಸ ಮೈಲಿಗಲ್ಲು. ಈ ಗ್ರಂಥದಲ್ಲಿ ಸೃಷ್ಟಿಯಿಂದ ಹಿಡಿದು ಮೋಕ್ಷ ಸಾಧನೆಯ ಪರ್ಯಂತರ ಮಾನವನು ಹೇಗೆ ಧರ್ಮ ಜಾಗೃತಿಯನ್ನು ಪಡೆದು ಗುರಿ ಮುಟ್ಟಬಹುದು ಎಂಬ ವಿಚಾರಗಳನ್ನು ಮನಂಬುಗುವಂತೆ ಪ್ರತಿಪಾದಿಸಲಾಗಿದೆ. ಈ ವಚನ ಗ್ರಂಥಗಳಿಂದ ಭಾವುಕರ ಮನಸ್ಸು ಚೇತನಗೊಳಿಸಿ ಇಡೀ ಮನುಕುಲಕ್ಕೆ ಮಹದುಪಕಾರ ಮಾಡಿರುತ್ತಾರೆ. ನೋಡ್ರಿ, ಎಲ್ಲರೂ ಸಿಕ್ಕ್ರಿ ಬುಕ್ಗಳು ನೋಡ್ರಿ. ಶಿವಾದ್ವೈತ ದರ್ಶನ ವಚನಾಮೃತ, ವಿವೇಕ ಪೂರ್ಣ ವಚನಾಮೃತ, ಮತ್ತೆ ವೀರೇಶ ಷಡ್ಲೀಲಾ ದರ್ಶನ, ಇವರ ಆಧ್ಯಾತ್ಮ ಸಾಧನೆ ಅನುಪಮವಾದುದು. ಶ್ರೀ ಆರಾಧ್ಯರು ಹನ್ನೆರಡನೇ ಶತಮಾನದಿಂದ ಹದಿನೈದನೇ ಶತಮಾನದ ವಚನಕಾರರ ಪಂಕ್ತಿಗೆ ಸೇರತಕ್ಕ ಶ್ರೇಷ್ಠ ವಚನಕಾರರೆಂದರೆ ಅತಿಶಯೋಕ್ತಿಯಾಗಲಾರದು. ನೋಡ್ರಿ, ಹನ್ನೆರಡನೇ ಶತಮಾನಲಿಂತ ಹದಿನೈದನೇ ಶತಮಾನದಲ್ಲಿ ಏನು ಆಗ್ಯಾರ ವಚನಕಾರರು, ಆ ಸಾಲಿಗಿದ್ದವ್ರಂತ ನೋಡ್ರಿ ಇವರು. ಇವ್ರ ಹೆಸರು ಒಬ್ರು ಹೇಳೋರಿಲ್ಲ, ಕೇಳೋರಿಲ್ಲ, ಹೆಂಗಾಗ್ಯದ ಇದು? ಹ್ಮ್ ಉಸಿರುಗಟ್ಟಂಗ ಆಗ್ತದ ಇವೆಲ್ಲ ಕೇಳಿದ್ರೆ ನಮಗೆ.
ಎಲ್ಲಿ ಒಬ್ಬರ ಪ್ರಸ್ತಾಪ ಮಾಡ್ಬೇಕಲ್ರಿ.
ಒಬ್ಬರು ಒಂದು ಕಡೆಯರಿ ಪ್ರಚಾರ ಅದಾರ ಇವ್ರು ಎಂತ ವೀರಶೈವ ವೀರಶೈವ ಬರೇ ವೀರಶೈವ ಅನ್ಕೋತ ತಿರುಗಾಡಿದಾರೆ, ಅದಕ್ಕೆ ತಕ್ಕಂತೆ ಕೆಲಸ ಮಾಡುವಲ್ರು, ಎಲ್ಲ ಭೋಗದಾಗ ಮುಳುಗ್ಯಾರ.
ಅದು ಯಾರು ತಮ್ಮ ಆಶೀರ್ವಚನದಲ್ಲಿ ಒಂದಿಷ್ಟು ಗ್ರಂಥದ ಬಗ್ಗೆ ಮಾಹಿತಿ ಕೊಟ್ಟ ಸಾಕು, ನಾವು ಹುಡುಕಾಡ್ತೀವಿ.
ಹ್ಮ್
ಇನ್ನು ಮಟ್ಟ ಯಾರದು ಬಗ್ಗೆ ತಿಳಿಸೇ ಇಲ್ಲ.
ಹ್ಮ್ ಏನೋ ಪುಣ್ಯಕ್ಕೆ ನಮ್ಮ ಮಾಮ ಈ ಬುಕ್ಗಳು ಕೊಟ್ಟಾನ ಅಂತೇಳಿ ಓದ್ರದು ಒಂದಿಷ್ಟು ತಿಳ್ಕೊಂಡಿನಿ, ನಿಮ್ಗೆ ಹೇಳಕತ್ತೀನಿ. ಇಲ್ಲಾಂದ್ರೆ ಯಾರು ಕೊಡ್ತಾರ, ಯಾರು ಹೇಳ್ತಾರೆ ಇಂಥವೆಲ್ಲ. ಹ್ಮ್ ಪೂರ್ವಾಚಾರ್ಯ ಧರ್ಮ ದರ್ಶನ ಭಾಗ ಒಂದು, ಸ್ವಯಂ ಜ್ಯೋತಿ ವಿಶ್ವಗುರು ಆದಿ ರೇಣುಕಾಚಾರ್ಯರು ಎಂಬ ಬೃಹತ್ ಗ್ರಂಥವನ್ನು ಇವರು ಈಗಾಗಲೇ ರಚಿಸಿರುತ್ತಾರೆ. ಈ ಗ್ರಂಥದಲ್ಲಿ ಶ್ರೀ ಆದಿ ರೇಣುಕಾಚಾರ್ಯರ ಪರಶಿವನ ಆಣತಿಯಂತೆ ಇಳೆಯಲ್ಲಿ ಒಂದಲ್ಲ ಎರಡಲ್ಲ ಅಸಂಖ್ಯಾತ ಅಘಟನಾ ಘಟನಾ ಕಾರ್ಯಗಳನ್ನು ಎಸಗಿರುವುದನ್ನು ಸರಳ ಸುಂದರ ಶೈಲಿಯಲ್ಲಿ ಪ್ರತಿಪಾದಿಸಿ ವೀರಶೈವ ಸಮಾಜಕ್ಕೆ ಮಹದುಪಕಾರ ಮಾಡಿರುತ್ತಾರೆ. ಈ ಗ್ರಂಥದ ಮತ್ತೊಂದು ವೈಶಿಷ್ಟ್ಯವೆಂದರೆ ಶ್ರೀ ಆಚಾರ್ಯರು ತ್ರೇತಾಯುಗದಲ್ಲಿಯೇ ಧಾರ್ಮಿಕ, ಸಾಮಾಜಿಕ, ವೈಚಾರಿಕ ಕ್ರಾಂತಿಯನ್ನು ಎಸಗಿರುವುದು. ಈ ಹನ್ನೆರಡನೇ ಶತಮಾನದಾಗೇ ಮಾಡ್ಯಾರತ್ತಿವ್ರೇನು ಹೇಳ್ಕೊತಾರಲ್ಲ ಇವೆಲ್ಲ. ಅವಾಗ ತ್ರೇತಾಯುಗ ಅಂದ್ರೆ ರಾಮನ ಕಾಲದಲ್ಲೇ ಇವೆಲ್ಲ ಮಾಡ್ಯಾರವ್ರು. ಅವ್ರು ಮಾಡಿದ್ದೆ ಬಸವಣ್ಣವ್ರು ಕಾಪಿ ಮಾಡ್ಯಾರ ಅಷ್ಟೇ. ಅವಾಗನು ಅವ್ರು ದುಡ್ಕೊಂಡು ತಿಲ್ಲಕಚ್ಚಾರ, ಕಾಯಕ ದಾಸೋಹ ಎಲ್ಲ ಕಲ್ಸ್ಯಾರ ಅವರು, ಅದ್ರದ್ದೇ ಇವ್ರು ಕಾಪಿ ಮಾಡ್ಯಾರ, ಮತ್ತಿನ್ನೇನಿಲ್ಲ. ಅದಕ್ಕೆ ತ್ರೇತಾಯುಗದಲ್ಲಿಯ ಧಾರ್ಮಿಕ, ಸಾಮಾಜಿಕ, ವೈಚಾರಿಕ ಕ್ರಾಂತಿಯನ್ನು ಎಸಗಿರುವುದು. ಅವುಗಳಲ್ಲಿ ಅತಿ ಮುಖ್ಯವಾದವುಗಳೆಂದರೆ ಅಸ್ಪೃಶ್ಯ ಉದ್ಧಾರ ಕ್ರಾಂತಿ, ಕಾಯಕ ಕ್ರಾಂತಿ, ಅಸ್ಪೃಶ್ಯ ಉದ್ಧಾರ ಕ್ರಾಂತಿ. ಅದು ಕಾಮ ಕೊಟ್ಟದ ತಪ್ಪದು, ಕಾಮ ತೆಗಿಬೇಕು. ಕಾಯಕ ಕ್ರಾಂತಿ, ಸ್ತ್ರೀ ಸ್ವಾತಂತ್ರ್ಯ ಕ್ರಾಂತಿ, ವೀರಶೈವ ತತ್ವ ಪ್ರಚಾರಕ್ಕಾಗಿ ಕಾಡು ಮೇಡುಗಳಲ್ಲಿ ಶಾಖಾ ಮಠಗಳ ಸ್ಥಾಪನೆ. ಆ ಮಠಗಳಲ್ಲೆಲ್ಲ ಆಗಿನ ಕಾಲದ ವಿದ್ಯಾ ಕೇಂದ್ರಗಳಂಗೆ ಮಠಗಳೆಲ್ಲ ಆಗಿನ ಕಾಲದ ವಿದ್ಯಾ ಕೇಂದ್ರಗಳಾಗಿ ವಿಜೃ ವಿಜೃಂಭಿಸಿದವು. ಶಿವತತ್ವ ವಿಚಾರ ವಿನಿಮಯ ಗೋಷ್ಠಿ ಎಂಬ ಅನುಭವ ಮಂಟಪಗಳನ್ನು ನಾನಾ ಕಡೆಗಳಲ್ಲಿ ಇವರೇನ್ ಮಾಡ್ಯಾರ, ಕಲ್ಯಾಣದ ಒಂದೇ ಕಡೆ ಮಾಡ್ಯಾರ. ಇವರು ಸಾವಿರಾರು ಕಡೆ ಮಠಗಳು ಮಾಡಿ ಅವೆಲ್ಲಾನು ಅನುಭವ ಮಂಟಪಗಳೇ ಅವು ಮಠಗಳು.
ಸುಮ್ಮ ಉಂಡು ಮಕ್ಕಳು ಅಲ್ಲವು ಅವು ಅನುಭವ ಮಂಟಪಗಳೇ, ಮತ್ತೆ ನಾವು ಬೇರೆ ನಾವು. ಹ್ಮ್ ಅದಕ್ಕೆ ಅನುಭವ ಮಂಟಪಗಳನ್ನು ನಾನಾ ಕಡೆಗಳಲ್ಲಿ ಸ್ಥಾಪಿಸಿದುದು ನಿಜಕ್ಕೂ ಒಂದು ಮಹತ್ವದ ಸಾಧನೆ. ಈ ಧಾರ್ಮಿಕ ಚಟುವಟಿಕೆಗಳೆಲ್ಲವೂ ಮುಂದಿನ ಪೀಳಿಗೆಯವರಾದ ಭಕ್ತಿ ಭಂಡಾರಿ ಬಸವಣ್ಣನವರು, ವಚನಕಾರರು ಹಾಗೂ ಇತರ ಪ್ರತಿಭಾನ್ವಿತ ವ್ಯಕ್ತಿಗಳಿಗೆ ಮಾರ್ಗದರ್ಶನ ನೀಡಿರುವುದು ಗಮನಾರ್ಹ. ಅದೇ ಹೇಳಿದ್ ನೋಡ್ರಿ ನಾನೀಗ, ಬಸವಣ್ಣವರ ರೇಣುಕರದೇ ಕಾಪಿ ಮಾಡ್ಯಾರಂತ ಅದನ್ನೇ ಬರ್ದಾರೆ ಈಗ ಇವರು. ಆ ರೇಣುಕರ ಚಟುವಟಿಕೆಗಳೆಲ್ಲ ಮುಂದಿನ ಪೀಳಿಗೆಯವರಾದ ಭಕ್ತಿ ಭಂಡಾರಿ ಬಸವಣ್ಣನವರ ವಚನಕಾರರು ಬಸವಣ್ಣನವರು ವಚನಕಾರರು ಅವರಿಗೆಲ್ಲ ಏನಾಯ್ತು, ಪ್ರತಿಭಾನ್ವಿತ ವ್ಯಕ್ತಿಗಳಿಗೆ ಮಾರ್ಗದರ್ಶನ ನೀಡಿರುವುದು ಗಮನಾರ್ಹ. ಶ್ರೀ ಆರಾಧ್ಯರು ಸುಪ್ರಭಾತ ಸುಪ್ರಭಾತ ಕೃತಿ ರಚನೆಯಲ್ಲಿ ಸಿದ್ಧಹಸ್ತರು. ಸುಪ್ರಭಾತಗಳು ಬರೀತಿದ್ರಂತ. ಯಾರ್ಯಾರು ಸುಪ್ರಭಾತ ಬರ್ದಾರ? ರೇಣುಕರ ಸುಪ್ರಭಾತ, ಚನ್ನ ಸೋಮೇಶ್ವರ ಸುಪ್ರಭಾತ, ವೀರೇಶ ಸುಪ್ರಭಾತ, ವಿಘ್ನರಾಜ ಸುಪ್ರಭಾತ ಕೃತಿಗಳನ್ನು ರಚಿಸಿ ಆಸ್ತಿಕ ಬಾಂಧವರ ಕೃತಜ್ಞತೆಗೆ ಪಾತ್ರರಾಗಿರುತ್ತಾರೆ. ಶ್ರೀ ಆರಾಧ್ಯರು ಕೇಂದ್ರ ಸರ್ಕಾರದ ಉನ್ನತ ಹುದ್ದೆಯಿಂದ ನಿವೃತ್ತರಾಗಿ ತಮ್ಮ ಎಪ್ಪತ್ತೆರಡು ವರ್ಷಗಳ ಇಳಿ ವಯಸ್ಸಿನಲ್ಲಿಯೂ ಧರ್ಮ ಗ್ರಂಥ ರಚನಾ ಕಾರ್ಯಕ್ಕೆ, ನೋಡ್ರಿ ಎಷ್ಟನೇ ವಯಸ್ಸು ನೋಡ್ರಿ ಅವ್ರು, ಎಪ್ಪತ್ತೆರಡನೇ ವಯಸ್ಸಿನ ಬರ್ದಾರತ್ತಿವೆಲ್ಲ. ಇಳಿ ವಯಸ್ಸಿನಲ್ಲಿಯೂ ಧರ್ಮ ಗ್ರಂಥ ರಚನಾ ಕಾರ್ಯಕ್ಕೆ ತಮ್ಮ ಜೀವಿತವನ್ನೇ ಮೀಸಲಾಗಿಕೊಂಡಿರುವುದು. ಈಗ ಇವರು ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ ಎರಡು, ಸ್ವಯಂ ಜ್ಯೋತಿ ವಿಶ್ವಗುರು ಆದಿ ರೇವಣ ಸಿದ್ಧ ಶಿವಾಚಾರ್ಯರು ಎಂಬ ಗ್ರಂಥವನ್ನು ರಚಿಸಿರುತ್ತಾರೆ. ಅದರ ಬಗ್ಗೆ ನನ್ನ ಅಭಿಪ್ರಾಯ ಹೀಗಿರುತ್ತದೆ. ನೋಡ್ರಿ ಇವರ ಅಭಿಪ್ರಾಯ ಏನ್ ಹೇಳ್ತಾರ ಡಾಕ್ಟರ್ ರೇಣುಕಾಚಾರ್ಯರು ಪಂಡಿತರತ್ನರು. ಶ್ರೀ ಆದಿ ರೇವಣ ಸಿದ್ಧರು ಭೂಲೋಕದಲ್ಲಿ ಹದಿನಾಲ್ಕು ನೂರು ವರ್ಷಗಳ ಕಾಲ ಪ್ರಚಾರ ಮಾಡಿ ಶಟಸ್ಥಲ ಸಿದ್ಧಾಂತ ಇತರ ಅನೇಕ ಅಘಟನಾ ಘಟನಾ ಕಾರ್ಯಗಳ ಮಕ್ಕಳಿಗೂ ಅರ್ಥವಾಗುವಂತೆ ಸರಳ ಸುಂದರ ಶೈಲಿಯಲ್ಲಿ ಪ್ರತಿಪಾದಿಸಿರುತ್ತಾರೆ. ಇದು ಏಳುನೂರು ವರ್ಷ ಪ್ರತ್ಯಕ್ಷ, ಏಳುನೂರು ವರ್ಷ ಅಪ್ರತ್ಯಕ್ಷ ಅಂತ ಏನ್ ಹೇಳ್ತಾರಲ್ಲ, ಅದು ರೇಣುಕಾಚಾರ್ಯರಿಗಲ್ಲದು, ಇವ್ರದೇ ಅದು ನೋಡ್ರಿ. ಇದು ಹದಿನಾಲ್ಕು ನೂರು ವರ್ಷ ವಯಸ್ಸಿಂದು ಹದಿನಾಲ್ಕು ನೂರು ವರ್ಷಗಳ ಕಾಲ ಪ್ರಚಾರ ಮಾಡಿದವರು ಇವರು ಆದಿ ರೇವಣ ಸಿದ್ಧರು. ಅದು ಏನ್ ಮಾಡ್ಯಾರ ರೇಣುಕ ವಿಜಯದೊಳಗ ಈ ಆದಿ ರೇವಣ ಸಿದ್ಧರಿಗೂ ರೇಣುಕರತೆ ಬರ್ದಾರ. ಅದೇ ಸಮಸ್ಯೆ ಆಗ್ಯಾವ ಇವೆಲ್ಲ. ಅವುಗಳಲ್ಲಿ ಅತ್ಯಂತ ಮುಖ್ಯವಾದವುಗಳೆಂದರೆ ಯಾರಿಗೆ? ಆದಿಶಂಕರರಿಗೆ ಚಂದ್ರಮೌಳೇಶ್ವರ ಲಿಂಗ ಪ್ರದಾನ, ಶಿವಾದ್ವೈತ ಸಿದ್ಧಾಂತದ ಉಪದೇಶ, ಸತ್ಯ ಚೋಳೇಂದ್ರ ರೇವಣ ಸಿದ್ಧ ಬೆಟ್ಟ ಸತ್ಯ ಚೋಳೇಂದ್ರನಿಗೆ ಲಿಂಗ ದೀಕ್ಷೆ ಉಪದೇಶ, ಇದು ಯಾರ್ದಪ್ಪ ಅಂತಂದ್ರೆ ರೇವಣ ಸಿದ್ಧರ್ದು, ಅಭಿನವ ರೇವಣ ಸಿದ್ಧರ್ದು. ಈಗ ಏನದಂದ್ರೆ ಶಂಕರಾಚಾರ್ಯರಿಗೆ ಏನ್ ಹೇಳ್ಯಾರಲ್ಲ ಅದು ಮತ್ತೆ ಪ್ರಾಂತ್ಯದ ಅರಸನಾದ ಬೇಡರ ಚಾಮರಸನಿಗೆ ಲಿಂಗ ದೀಕ್ಷೆ, ಅಪ್ರಾಂತ್ಯದ ಋಷಿ ಸಮೂಹಕ್ಕೆ ಸಿದ್ಧಾಂತ ಉಪದೇಶಗಳು ಅತ್ಯಂತ ರೋಮಾಂಚಕಾರಿಯಾಗಿವೆ. ಇವ್ರದ್ದೇನಾಯ್ತು, ಮತ್ತೆ ಗದ್ದಲಕ್ಕೆ ಬಿತ್ತಿಲ್ಲ, ಏನೋ ಗದ್ದಲಕ್ಕೆ ಹಾಕ್ಯಾರ ಇವ್ರು. ಏನ್ ಮಾಡ್ಯಾರ ಅಂತಂದ್ರ ಆ ಅಭಿನವ ರೇವಣ ಸಿದ್ಧರು ಏನು ಕಲಿಯುಗದೊಳಗೆ ಮಾಡ್ಯಾರಲ್ಲ ಲೀಲೆ, ಆ ಲೀಲೆಯನ್ನ ಈ ಆದಿ ರೇವಣ ಸಿದ್ಧರದಾಗ ಸೇರ್ತಾರೆ. ಚಂದ್ರಮೌಳಿ ಲಿಂಗ ಕೊಟ್ಟವರು ಕಲಿ ಶಂಕರಾಚಾರ್ಯರ ಕಲಿಯುಗದವರು.
ಹೌದ್ರಿ.
ಹ್ಮ್ ಎಂಟನೇ ಶತಮಾನ, ಎಂಟನೇ ಶತಮಾನ
ಈ ಈ ಗ್ರಂಥ ಈ ಗ್ರಂಥ ಉಲ್ಲೇಖ ಐತೇನ್ರಿ ಅದು?
ಶಂಕರಾಚಾರ್ಯರು. ಹ್ಮ್ ಏನ್ರಿ
ಅದು ಈ ಗ್ರಂಥ ಉಲ್ಲೇಖ ಐತ್ರಿ.
ಈ ಗ್ರಂಥದ ಉಲ್ಲೇಖ. ಅವರು ಇದು ಬರೆಯೋರು ಹಂಗೆ ಮಿಕ್ಸ್ ಮಾಡಿ ಬರೆದಿರ್ತಾರ. ಅಲ್ಲದೆ ಪ್ರಸಾದ ಮಹಿಮೆ ಕ್ರಾಂತಿ, ಅಸ್ಪೃಶ್ಯ ಉದ್ಧಾರ, ವೈದಿಕ ಪುರಾಣ ಪುರಾಣಿಕ ಹಿಂಸಾ ಕರ್ಮ ನಿರಾಕರಣೆಯ ಕ್ರಾಂತಿ, ಭೂರುದ್ರ ಭಕ್ತ ಸಂಘಗಳ, ಶಿವಾಚಾರ್ಯಣಿಯರ ಸಂಘಗಳ, ವೀರಶೈವ ತತ್ವ ಪ್ರಚಾರಕರ ಶೈಕ್ಷಣಿಕ ಕೇಂದ್ರಗಳ ನಿರ್ಮಾಣ ಮುಂತಾದ ಗಹನವಾದ ವಿಚಾರಗಳು ಮನಂಬುಗುವಂತೆ ಚಿತ್ರಿತವಾಗಿವೆ. ಎಂಟನೇ ಶತಮಾನ ಅಂತಂದ್ರೇನು? ಶಂಕರಾಚಾರ್ಯರು ಎಂಟನೇ ಶತಮಾನದವರು, ಎಂಟನೇ ಶತಮಾನದವರು ಅಂತಾರೆ. ಇವ್ರದು ಕ್ರಿಸ್ತ ಪೂರ್ವದವರು. ಇವರು ಅವ್ರು ಇವ್ರದ್ದು ಯಾರ್ಯಾರು ಎಷ್ಟನೇ ಶತಮಾನದವ್ರು ಅನ್ನೋದನ್ನ ನೋಡಮ್ಮ, ಆಮೇಲೆ ನೋಡಮ್ಮ ಬಿಡ್ರಿ. ಅದು ತಲೆ ಕೆಡ್ಸ್ಕೊಳಕ್ ಹೋದ್ರ ಇದು ಮುಂದೆ ಹೋಗಲ್ಲ ಪಾಠ. ಸೈಂಧವ ಲವಣಂ ತೋಯಂ ನವಪಲ್ವಲ ಸಂಭವಂ ಆದಾಯ ದೇಶಿಕೇಂದ್ರಸ್ಯ ಅರ್ಪಣಂ ಬಾತ್ಮೀದೀಯಕಂ ಕರೋತಿ ಗ್ರಾಮದಿ ಗ್ರಾಮಾದ್ಯಸ್ಥ ಕಣ ಸಂಖ್ಯಾ ಸಹಸ್ರಕೈ ದಾಸೋಹಂ ಪ್ರಮತಾ ಮೋಕ್ಷ ವದಂತಿರೇನ ಸಂಶಯ ಭೂರುದ್ರಾಣಂ ಜಂಗಮಾನಂ ಷಟಸ್ಥಲ ಬ್ರಹ್ಮಣಾಂ ತಥಾ. ಏನ್ ಹಿಂಗಂದ್ರೆ ಇದು ವೀರಾಗಮದ ವಾಕ್ಯ ಇದು. ಈ ವೀರಾಗಮದೊಳಗ ಈ ವೀರಾಗಮದ ಪ್ರಮಾಣದಂತೆ ಶ್ರೀ ಆದಿ ರೇವಣ ಸಿದ್ಧರಿಗೆ ಕೇವಲ ಸೈಂಧ ಲವಣ ಮಿಶ್ರವಾದ ಸವಿನೀರಿನ ಒಂದು ಬಿಂದು ಮಾತ್ರ ಪ್ರಸಾದ ಆರೋಗಣೆಯಾಗಿತ್ತು. ಸೈಂದ್ರ ಲವಣ ಸಿಗ್ತದ, ಆ ಲವಣದ ಮಿಕ್ಸ್ ಆಗಿದ್ದ ನೀರಿಂದ ಒಂದು ಹನಿ ಅಷ್ಟೇ ಅವ್ರು ಊಟ ಮಾಡ್ತಿದ್ರು. ಒಂದೇ ಹನಿ ತಿಂತಿದ್ರು, ನುಂಗುತ್ತಿದ್ರು ಅಷ್ಟೇ. ಸೈಂಧವ ಲವಣ ಮಿಶ್ರಿತವಾದ ಸವಿ ನೀರಿನ ಒಂದು ಬಿಂದು ಮಾತ್ರ ಪ್ರಸಾದ ಆರೋಗಣೆಯಾಗಿತ್ತು. ಅದು ಒಂದೇ ಒಂದು ಹನಿ ನೀರು ಕುಡಿತಿದ್ರಿ, ಅದ್ರಾಗ ಲವಣ ಹಾಕಿದ್ದು ನೀರು.
ಅವರಿಗೆ ಪಂಚ ಪಕ್ವಾನಗಳು ಬೇಕಿರಲಿಲ್ಲ. ಅವರು ದಾಸೋಹ ನಿಲಯಗಳಿಗೆ ತಮ್ಮ ಲವಣೋದಕ ರೂಪದ ಶೇಷ ಪ್ರಸಾದವನ್ನು ಅನುಗ್ರಹಿಸುತ್ತಿದ್ದರು. ಲವಣೋದಕ ರೂಪದ ಶೇಷ ಪ್ರಸಾದ ಯಾರು ಬಂದವರಿಗೆ ಅವರಿಗೆಲ್ಲ ಅದೇ ಒಂದೊಂದು ಹನಿ ಆ ಲವಣದ ಪ್ರಸಾದನೇ ಅವರು ಕೊಡ್ತಿದ್ರು. ಅದು ಗುರುವರ್ಯರ ತಪ ಪ್ರಭಾವದಿಂದ ಸರ್ವ ವಿಧವಾದ ಭಕ್ಷ್ಯ ಭೋಜ್ಯಗಳಾಗಿ ಸಹಸ್ರ ದಶಸಹಸ್ರ ಜನಗಳಿಗೆ ಬೇಕಾಗುವಷ್ಟು ಅಕ್ಷಯ ಪ್ರಸಾದವಾಗಿ ಪರಿಣಮಿಸುತ್ತಿತ್ತು. ಏನೋ ಒಂದು ಪವಾಡ ಮಾಡ್ಯಾರ, ಒಂದು ಹನಿ ನೀರು ಹಿಂಗೆ ಕೊಟ್ರೆ ಅದು ಎಷ್ಟು ಬೇಕಷ್ಟು ಮಂದಿಗೆ ಊಟಕ್ಕೆ ಹಾಕಷ್ಟು ಅದು ಪ್ರಸಾದ ಆಗಿ ಪರಿಣಮಿಸ್ತಿತ್ತು ಅಂತ ಹೇಳಿದರು. ಅದು ಮುಂದೆ ಪಾಠದೊಳಗೆ ಬರ್ತದ, ಎಲ್ಲ ಇವು ಏನು ಓದ್ಲಕತ್ತೀವಿ ಅದು ಡೀಟೇಲ್ ಆಗಿ ಬರ್ತದ. ಈ ಸುಮ್ಮ ಮ್ಯಾಲ ಮೇಲೆ ಹೇಳಕತ್ತಾರ. ಹೀಗೆ ದಾಸೋಹ ಕ್ರಾಂತಿಯು ಯಶಸ್ವಿಯಾಗಿ ನಡೆದಿತ್ತು. ಈ ಗ್ರಂಥವನ್ನು ಸರ್ವರು ತಪ್ಪದೇ ಓದಬೇಕಾದ ಬೃಹತ್ ಗ್ರಂಥ. ಶ್ರೀ ಆರಾಧ್ಯರ ಪ್ರತಿಭಾ ಕುಂಚದಿಂದ ಇಂಥ ಸದ್ಗ್ರಂಥಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗೆ ಬಂದು ಆಸ್ತಿಕ ಮನೋಭಾವ ಬೆಳೆದು ಬೆಳಗಲೆಂದು ಅದಕ್ಕಾಗಿ ಪರಮೇಶ್ವರನು ಅವರಿಗೆ ಆರೋಗ್ಯ ಭಾಗ್ಯ, ಸಮಾಜ ಬಾಂಧವರ ಪ್ರೋತ್ಸಾಹ ಸಹಕಾರಗಳನ್ನು ಕರುಣಿಸಲೆಂದು ಹಾರೈಸುತ್ತೇನೆ. ಎಷ್ಟಾಯ್ತು ಟೈಮ? ಹತ್ತಾಯ್ತಲ್ರಿ, ಸಾಕು. ಮುನ್ನುಡಿ ನಾಳೆ. ಅದು ಬೇರೆಯವರು ಹೇಳಿದ್ದು ಅದು ಬಿಟ್ಬಿಡಮ್ಮು, ಮುನ್ನುಡಿ ಅದು ಬರ್ದಿರ್ತಾರಲ್ಲ, ನೋಡಮ್ಮ ಅದೇನ ಏನೇನ. ಇನ್ನೊಬ್ರು ಯಾರೋ ಪ್ರೊಫೆಸರ್ ಎಚ್ ಬಿ ರಾಜು ಅಂತ, ಸಂಸ್ಕೃತ ವಿಭಾಗದ ಮುಖ್ಯಸ್ಥರು, ರೇಣುಕಾ ರೇಣುಕಾಚಾರ್ಯ ಕಾಲೇಜ್, ಅವ್ರದ್ದೊಂದದ. ನಾಳೆಗೆ ಓದಮ್ಮ ಮುನ್ನುಡಿ. ಸಾಕಲ್ರಿ ಇಷ್ಟು ಇವತ್ತಿಂದು?
ಹಾ, ಸಾಕು.
ಹ್ಞೂ ಸಾಕು, ಹತ್ತಾಯ್ತು. ಮತ್ತಿನ್ನೇನು ಮಾಡ್ತೀರಿ? ಮತ್ತೆ ನಾಳೆ ನಾಳೆಯಿಂದ ನಾಳೆ ಒಂದು ಮುನ್ನುಡಿ, ಎರಡು ಮುನ್ನುಡಿ, ಮತ್ತೆ ಮೂರು ಮುನ್ನುಡಿ. ಮುನ್ನುಡಿಗಳೇ ಅದಾವ. ಮೂರು ಮುನ್ನುಡಿ ಆದ್ಮೇಲೆ ಪ್ರಾರ್ಥನೆ ಬರ್ತೀವಿ. ನಾಳೆಗೆ ಸಾಧ್ಯ ಆದ್ರೆ ಎರಡು ಮುನ್ನುಡಿಗಳು ಓದಮು. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿ, ಎಲ್ಲರಿಗೂ ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಶರಣ ಶರಣಾರ್ಥಿಗಳು. ಓಂ ನಮಃ ಶಿವಾಯ.
ಎಲ್ಲರಿಗೂ ಶರಣಾರ್ಥಿ.
ಶರಣು. ಓಂ ನಮಃ ಶಿವಾಯ. ಎಲ್ಲ ಪರಮ ಪೂಜ್ಯರ ಪಾದಕ್ಕೆ ಶರಣ ಸಮರ್ಪಣೆಗಳು. ಓಂ ನಮಃ ಶಿವಾಯ.